YouTube channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಬಂದು ಗುರುವಾರ. ಆ, ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಮನೆಯಿಂದ ಬಾಣಂತನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡೋಣ ಹೇಗೆ ಹೋಗುತ್ತೆ, ಏನು, ಒಂದು ಮನೆ ಅಲ್ಲೆಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ಸೊ ಬನ್ನಿ ಹೋಗೋಣ. ಇನ್ನು ಮನೆ ಬಿಡೋಷ್ಟೊತ್ತಿಗೆ ಹನ್ನೆರಡುವರೆ ಆಗಿತ್ತು. ನನ್ನ ಜೊತೆ ನಮ್ಮಪ್ಪ ನಮ್ಮಮ್ಮ ಕೂಡ ಬರ್ತಾಯಿದ್ರು. ಅಮ್ಮ ತ್ರೀ ಫೋರ್ ಡೇಸ್ ಅಲ್ಲೇ ಇರ್ತಾರೆ ನನ್ನ ಜೊತೆ. ಅಪ್ಪ ಮಾತ್ರ ನನ್ನ ಬಿಟ್ಬಿಟ್ಟು ಮತ್ತೆ ವಾಪಸ್ ಅದೇ ಕಾರಲ್ಲಿ ವಾಪಸ್ ಬಂದುಬಿಡ್ತಾರೆ. ನನಗೆ ಇಷ್ಟು ಬೇಗ ಮುಗ್ದೋಯ್ತಾ ಬಾಣಂತನ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಚೀಕುಗೆ ಈಗ ತ್ರೀ ಕಂಪ್ಲೀಟಾಗಿ ಫೋರ್ಗೆ ಬಿದ್ದಿದೆ. ಅಲ್ಲಿ ಒಂಥರ ತುಂಬ ಚೆನ್ನಾಗಿತ್ತು. ಅಕ್ಕಪಕ್ಕ ಅವರೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅಮ್ಮ ಅಪ್ಪನ ಆಶೀರ್ವಾದ ಕೂಡ ತಗೊಂಡು ಇನ್ನು ಬಂದ್ವಿ. ಅವ್ರಿಗಂತೂ ಸಖತ್ ಬೇಜಾರಾಗೋಗಿತ್ತು. ಇಲ್ಲಿ ಚಾರ್ವಿಕ್ನ ಯಾರವನು ಅಂತ ಹೇಳ್ತಾ ಇದ್ರೆ ನನ್ನ ತಮ್ಮ ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ತಾ ಇದ್ದಾನೆ. ಇಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾ ಇತ್ತು. ಸೊ ಹಂಗಾಗಿ ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿಲ್ಲ. ಅಂದರೆ ಆಡಿಯೋ ಒರಿಜಿನಲ್ ಆಡಿಯೋನ ಆ್ಯಡ್ ಮಾಡೋಕ್ಕಾಗಲಿಲ್ಲ. ಅವನಿಗಂತೂ ಏನು ಫುಲ್ ಖುಷಿ, ಬೆಂಗ್ಳೂರಿಗೆ ಹೋಗ್ಬಿಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಯಾವಾಗ ಮಮ್ಮಿ ಬೆಂಗ್ಳೂರಿಗೆ ಹೋಗೋದು, ಯಾವಾಗ ಮಮ್ಮಿ ಬೆಂಗ್ಳೂರಿಗೆ ಹೋಗೋದು ಅಂತ ಹೇಳ್ಬಿಟ್ಟು ನನ್ನ ತಲೆನೇ ತಿಂದಾಕ್ತಾ ಇದ್ದ ಅವನು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಬರ್ತಾ ಬರ್ತಾನೆ ಚೀಕು ಮತ್ತು ನಮ್ಮಮ್ಮ ಇಬ್ಬರು ಕೂಡ ನಿದ್ದೆ ಮಾಡಿಬಿಟ್ರು. ಚೀಕುಗಂತೂ ಆಚೆ ಎತ್ಕೊಂಬಂದಿದ ತಕ್ಷಣ ಎಲ್ಲಿ ಹೋಗ್ತಾ ಇರೋದು ನಾವು ಏನು ಅಂತ ಹೇಳ್ಬಿಟ್ಟು ಫುಲ್ಲು ಎಕ್ಸೈಟ್ಮೆಂಟ್ ಅವನಿಗೆ. ಅವನು ಆ ಕಡೆ ಈ ಕಡೆ ನೋಡ್ಕೊಂಡು ಸೈಲೆಂಟಾಗಿ ಹಂಗೇ ನೋಡ್ಕೊಂಡಿದ್ದ. ನನಗೆ ಅಯ್ಯೋ ಎಷ್ಟು ಕ್ಯೂಟಾಗಿ ನೋಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇತ್ತು. ಏನು ಒಂಥರ ಹೆಂಗೆ ಅಂತಂದರೆ ಅವ್ನಿಗೆಲ್ಲೋ ಕರ್ಕೊಂಡು ಹೋಗ್ಬಿಡ್ತಾ ಇದ್ವಿ, ಫುಲ್ ಖುಷಿ ಅವನಿಗೆ, ಫುಲ್ ಎಕ್ಸೈಟ್ಮೆಂಟು. ಅಷ್ಟು ಎಕ್ಸೈಟ್ಮೆಂಟಲ್ಲಿದ್ದ ಅವನು. ಆಮೇಲೆ ಎದ್ದಿದ್ದಾದಮೇಲೆ ನಾನು ಸ್ವಲ್ಪ ಹೊತ್ತು ಎತ್ಕೊಂಡು ಏನೂ ಹಠ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಎತ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದ. ಸ್ವಲ್ಪ ಹೊತ್ತು ಎದ್ದು ಆ ಕಡೆ ಈ ಕಡೆ ಆ ಹ್ಞೂ ಅಂದ್ಕೊಂಡು ನೋಡ್ತಾ ಇದ್ದ. ಅಂದ್ ಕೆಳಗಡೆ ಮಲಗಿಸ್ಕೊಂಡ್ರೆ ಸಾಕು ಎತ್ತು ನನ್ನ ತೋರಿಸಿ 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 ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಇದ್ದ. ಅಂದರೆ ನಿಂತ್ಕೊಂಡೇ ಇರಬೇಕಂತೆ ಅವನು, ಮಲ್ಕೊಳ್ಳೇಬಾರ್ದಂತೆ, ಆ ಥರ ಹಠ ಮಾಡ್ತಾ ಇದ್ದ. ಇನ್ನು ಬೆಳಿಗ್ಗೆ ಟಿಫನ್ಗೆ ಅಂತ ಹೇಳ್ಬಿಟ್ಟು ಅಮ್ಮ ಟೊಮೊಟೊ ಬಾತ್ ಮಾಡಿದರು. ಅಲ್ಲೇ ಟಿಫನ್ ಎಲ್ಲ ಮುಗಿಸ್ಕೊಂಬಂದಿದ್ವಿ. ಇನ್ನು ಮಧ್ಯಾಹ್ನ ಏನಾದರೂ ಲಂಚ್ ಮಾಡ್ಕೊಂಡು ಹೋಗೋಣ ಹಂಗೆ ಡೈರೆಕ್ಟಾಗಿ ಅಂದ್ಕೊಂಡ್ರೆ ಇನ್ನೇನು ರೀಚ್ ಆಗಿಬಿಡ್ತೀವಲ್ವ, ಯಾರಿಗೂ ಯಾರಿಗೂ ಕೂಡ ಅಷ್ಟು ಹಸಿವು ಇರಲಿಲ್ಲ. ಯಾಕೆ ಅಂತಂದರೆ ಬೆಳಿಗ್ಗೆ ಟಿಫನ್ ಎಲ್ಲ ತಿನ್ಕೊಂಬಂದಿದ್ವಿ, ಅಂದರೆ ಲೇಟಾಗೂ ಕೂಡ ತಿಂದಿದ್ವಿ, ಅಂದರೆ ಲೆವೆನ್ ಲೆವೆನ್ ತರ್ಟಿ ಆಗೋಗಿತ್ತು. ಹಾಗಾಗಿ ಸರಿ ಇನ್ನು ಲಂಚ್ ಮಾಡೋದೇನು ಬೇಡ, ಮನೆಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ತಿನ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇನ್ನೇನು ಇಲ್ಲಿ ಆಲ್ಮೋಸ್ಟ್ ರೀಚ್ ಆಗ್ತಾಯಿದ್ದೀವಿ. ಈ ಲಗೇಜ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಊರಿಂದ ಎತ್ಕೊಂಬಂದಿರೋದು ಇದು ಇದೆಲ್ಲ. ಫೋರ್ ಮಂತ್ಸ್ ಅಲ್ಲೇ ಇದ್ದೆ ಅಲ್ವಾ, ಸೊ ಹಂಗಾಗಿ ಎಷ್ಟಿದೆ ಆ್ಯಂಡ್ ಮನೆಗಳು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಈ ಕ್ಲಿಪ್ಪಿಂಗ್ಸ್ನೆಲ್ಲ ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಮನೇಲಿ ಏನಾದರೂ ಹೆಣ್ಮಕ್ಳಿಲ್ಲ ಅಂತಂದರೆ ಸೇಮ್ ಎಲ್ಲರ ಮನೆಗಳಲ್ಲೂ ಇದೇ ಪರಿಸ್ಥಿತಿ ಆಗಿರುತ್ತೆ. ಮನೆಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೂ ಟೂ ತರ್ಟಿ ಆಗೋಗಿತ್ತು. ಇಲ್ಲಿ ನಮ್ಮಮ್ಮ ಎಲ್ಲೋ ಹೋಗ್ತಾ ಇದ್ರೆ ಅವ್ನು ಫುಲ್ ಹಠ ಮಾಡ್ತಾ ಇದ್ದಾನೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು.
ನಮ್ಮಮ್ಮ ನಮ್ಮಪ್ಪ ಇದ್ದರೆ ಅಂತೂ ಇವನು ಇವನಿಗೆ ಸ್ವಲ್ಪನೂ ಭಯಭಕ್ತಿನೇ ಇರಲ್ಲ, ಹಂಗೆ ಆಡ್ತಾನೆ ಇವನು. ಯಾರು ಹೇಳಿದ ಮಾತು ಕೂಡ ಕೇಳಲ್ಲ. ಆ್ಯಂಡ್ ಇಲ್ಲಿ ಫುಡ್ನ ಕೂಡ ನಾನು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಇನ್ನು ಅದನ್ನೆಲ್ಲ ತೊಗೊಂಡಿದ್ದಾದಮೇಲೆ ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಬಂದುಬಿಟ್ಟು ಸೌತ್ ಇಂಡಿಯನ್ ಮೀಲ್ಸ್ ಎರಡು ಆರ್ಡ್ರ್ ಮಾಡಿದ್ದೆ. ಹಾಗೆ ಒಂದು ಮಸಾಲೆ ದೋಸೆ ಚಾರ್ವಿಕ್ಗೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಅವನಿಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡು ಬೇಗನೆ ಕೊಟ್ಟರು ಡೆಲಿವರಿ. ಹಾಗಾಗಿ ಇದು ಆರ್ಡ್ರ್ ಮಾಡ್ಕೊಂಡಿದ್ದಾದಮೇಲೆ ಮತ್ತು ಇಲ್ಲಿ ಮಸಾಲೆ ದೋಸೆ ತೋರಿಸ್ತಾ ಇದ್ದೀನಿ ನೋಡಿ. ಮಸಾಲೆ ದೋಸೆ ಅಂದರೆ ಅವನಿಗೆ ಫೇವ್ರೇಟು, ಹಾಗಾಗಿ ಎಲ್ಲನೂ ಸರ್ವ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಗಳ ಪರಿಸ್ಥಿತಿ ಅಂತೂ ಹೆಂಗಾಗಿತ್ತು ಅಂತಂದರೆ, ಮತ್ತೆ ಇದು ತಿಂದಿದ್ದಾದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಸೊ ನೈಟೆಲ್ಲ ಮತ್ತೆ ರೆಸ್ಟ್ ಮಾಡಿಬಿಟ್ರಿ, ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನಾವು ಬೆಳಿಗ್ಗೆ ಪಲಾವ್ನ ಮಾಡಿಕೊಂಡು ಮತ್ತು ಬೇಳೆ ಸಾಂಬಾರನ್ನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಾನು ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಆಗಿದೆ ಕಬೋರ್ಡ್ಸಲ್ಲಿ ಪಾತ್ರೆಗಳೆಲ್ಲ ಎಷ್ಟು ಚಲ್ಲಾಪಿಲ್ಲಿ ಆಗಿದೆ ಆ್ಯಂಡ್ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ನೆನ್ನೆ ಬಂದಿದ್ದ ತಕ್ಷಣ ನಾನು ಆ್ಯಕ್ಚುಲಿ ಸ್ವಲ್ಪ ಕೌಂಟರ್ ಟಾಪ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಟ್ಲೀಸ್ಟ್ ನೆಮ್ಮದಿಯಾಗಾದರೂ ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅಷ್ಟು ತುಂಬ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಬಟ್ ಪಾಪ ಅವ್ರಿಗೂ ಕೂಡ ಫ್ರೀ ಇರಲ್ಲ, ಅವರು ಆಫೀಸ್ಗೆ ಹೋಗ್ತಾರೆ ಬರ್ತಾರೆ, ಬಂದಿದ ತಕ್ಷಣ ಸಾಕಾಗೋಗಿರುತ್ತೆ. ಆ್ಯಂಡ್ ನಮ್ಮಷ್ಟು ಪೇಷನ್ಸ್ ಪಾಪ ಅವ್ರಿಗಿರಲ್ಲ. ನಾವಾದರೆ ಎಲ್ಲನೂ ಕೂಡ ನೀಟಾಗಿ ಮಾಡ್ಕೊತೀವಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲಿ ನೋಡಿ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಆಗಿತ್ತು ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಕಬೋರ್ಡ್ಸಲ್ಲಿ ಬಾಕ್ಸುಗಳಂತೂ ಒಂದೊಂದು ಕಡೆ ಒಂದೊಂದಿತ್ತು. ಇಲ್ಲಿ ಕೆಳಗಡೆ ನಾನು ಅದೆಲ್ಲ ಮತ್ತೆ ಬಂದಾದಮೇಲೆ ಸ್ವಲ್ಪ ಅರೇಂಜ್ ಮಾಡ್ಕೊಂಡಿದ್ದು. ಅರೇಂಜ್ ಮಾಡಿಕೊಂಡು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಇನ್ನೆಲ್ಲ ಕ್ಲೀನಿಂಗ್ ಮಾಡಬೇಕಾಗಿತ್ತಲ್ವ, ಹಂಗಾಗಿ ಎಲ್ಲನೂ ಕೂಡ ನೀಟಾಗಿ ಈ ಥರ ತೆಗೆದುಕೊಂಡು ಇಟ್ಕೊಂಡಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಕೆಳಗಡೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಈಗ ಸರಿ ಅಂತ ಹೇಳ್ಬಿಟ್ಟು ಇನ್ನು ಕ್ಲೀನಿಂಗ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಳಿಗ್ಗೆ ಪಲಾವು ಮತ್ತು ಇದ್ಕಿನ ಬೇಳೆ ಸಾಂಬಾರನ್ನ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ತಿನ್ಕೊಂಡಿದ್ದಾದಮೇಲೆ ಇನ್ನು ಅಮ್ಮ ಕ್ಲೀನಿಂಗ್ ಶುರು ಮಾಡಿದ್ರು. ಅಮ್ಮ ಪಾತ್ರೆಗಳನ್ನೆಲ್ಲ ಉಜ್ಕೊಡ್ತಾಯಿದ್ರು. ನಾನು ಒಂದು ಕಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಇಲ್ಲಿ ನೋಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಅಷ್ಟು ಗಲೀಜಾಗ್ಬಿಟ್ಟಿತ್ತು ಮನೆಯೆಲ್ಲ, ಫುಲ್ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ನೆನ್ನೆ ಸಹ ಬಂದು ನಾವು ಊರಿಂದ ಬಂದು ಬಂದಾದಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಅಲ್ಲಿ ಊರಿಂದನೇ ಎಲ್ಲನೂ ವಾಶ್ ಮಾಡಿ ಎತ್ಕೊಂಬಂದಿದ್ದೆ. ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಎತ್ಕೊಂಬಂದಿದ್ದೆ. ಇಲ್ಲಿ ಹಾಗೆ ಇಟ್ಬೇಡ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ಕಬೋರ್ಡ್ಸಲ್ಲಿ ಬಟ್ಟೆ ಕೂಡ ಫುಲ್ಲು ಚೆಲ್ಲಾಪಿಲ್ಲಿಯಾಗಿ ಹೋಗಿತ್ತು. ಅದನ್ನೆಲ್ಲ ಮಡ್ಚ್ಕೊಂಡು ಮತ್ತು ಬಟ್ಟೆ ಎಲ್ಲ ಎತ್ತಿಟ್ಕೊಂಡು ಅದನ್ನೆಲ್ಲ ನನಗೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನನ್ನ ಫೋನ್ ಬೇರೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅಂದರೆ ಅಡ್ವರ್ಟೈಸ್ಮೆಂಟ್ ಏನೋ ಬರ್ತಾನೇ ಇತ್ತು ಮಧ್ಯೆ ಮಧ್ಯೆ, ಅದು ವಿಡಿಯೋ ಸರಿಯಾಗಿ ಕರೆಕ್ಟಾಗಿ ಶೂಟ್ ಆಗ್ತಾನೇ ಇರಲಿಲ್ಲ. ಸೊ ಹಂಗಾಗಿ ಸರಿ ಇನ್ನು ಇವತ್ತಿಗೆ ಇದು ಸ್ಟಾಪ್ ಮಾಡೋಣ, ಫಸ್ಟ್ ಇದೆಲ್ಲ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡಿ ಸಿಂಕ್ ಹತ್ರ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಫುಲ್ಲು ಜಿಳ್ ಜಿರಳೆಗಳೇನೂ ಇರಲಿಲ್ಲ, ಜಾಸ್ತಿ ಒಂಥರ ಗಲೀಜಾಗ್ಬಿಟ್ಟಿತ್ತು ಅಷ್ಟೇ. ಅಂದರೆ ತುಂಬ ದಿವಸ ಆಗಿತ್ತಲ್ವ ಕ್ಲೀನ್ ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಫ್ರಿಜ್ಜು ನಾನು ಬಂದಿದ್ದಾದಮೇಲೆ ಊರಿಂದ ಸ್ವಲ್ಪ ತರಕಾರಿ ತೊಗೊಂಬಂದಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಫಸ್ಟೇ ನಾನು ಕ್ಲೀನ್ ಮಾಡಿ ಬಂದಿದ್ದ ತಕ್ಷಣ ಫ್ರಿಜ್ಜು ಮತ್ತು ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ದಾದಮೇಲೆ ಫ್ರಿಜ್ಜು ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕೌಂಟರ್ ಟಾಪ್ನ ಕ್ಲೀನ್ ಮಾಡ್ಕೊಂಬಿಟ್ಟೆ. ಆ್ಯಂಡ್ ಇಲ್ಲಿ ಚೀಕುನು ಕೂಡ ಆಟ ಆಡ್ತಾ ಇದ್ದ. ಅವತ್ತಂತೂ ಚೀಕು ಅವತ್ತು ಎಷ್ಟು ಕೋಪ್ರೇಟ್ ಮಾಡಿದ್ದಾನೆ ಅಂತಂದರೆ ಪಾಪ ಸ್ವಲ್ಪನೂ ಆಟ ಮಾಡ್ತಾ ಇರಲಿಲ್ಲ. ಅವನಿಗೆ ಹಶ್ವಾದಾಗ ಮಾತ್ರ ಅಳ್ತಾ ಇದ್ದ, ಮತ್ತು ಮಿಕ್ಕದ ಟೈಮಲ್ಲಿ ಆಟ ಆಡ್ಕೊತಾ ಇದ್ದ.
ನಮ್ಮ ಚಾರ್ವಿಕು ಅಷ್ಟೇ, ಅವ್ನು ತುಂಬ ಚೆನ್ನಾಗಿ ಆಟ ಆಡ್ಸ್ಕೊತಾ ಇದ್ದ. ಅವ್ನು ಇನ್ನೂ ಮಲಗಿದ್ದ ಆ್ಯಕ್ಚುಲಿ ಚಾರ್ವಿಕು. ಅವ್ನು ಈ ನಡುವೆ ಸ್ವಲ್ಪ ಲೇಟು ಎದ್ದೇಳೋದು, ಸೊ ಹಂಗಾಗಿ ನಾನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಆ ಚೀಕು ಎದ್ಬಿಟ್ಟು ಆಟ ಆಡ್ತಾಯಿದ್ದ, ಅವನ್ನ ಹಾಲಲ್ಲಿ ಮಲಗಿಸ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟು ಕ್ಲೀನಿಂಗ್ನ ಶುರು ಮಾಡಿಕೊಂಡೆ. ಫಸ್ಟು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ಬೇಡ ಅಂತೇಳ್ಬಿಟ್ಟು ನಾನು ಫಸ್ಟು ಒಂದು ಗ್ರಾಸರಿ ಐಟಮ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಮೇ ಬಿ ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಫಸ್ಟು ಏನು ಮಾಡ್ತೀರಾ ಅಂತಂದರೆ ಸ್ಟೆಪ್ ಬೈ ಸ್ಟೆಪ್ಪು ಕ್ಲೀನ್ ಮಾಡ್ಕೊಳ್ಳಿ. ಎಲ್ಲನೂ ಒಂದೇ ಸಲ ತೆಗೆದಿಟ್ಕೊಂಡು ಕ್ಲೀನ್ ಮಾಡೋದಕ್ಕಿಂತ ಫಸ್ಟು ಗ್ರಾಸರಿ ಐಟಮ್ಸು ಮತ್ತು ಗ್ಲಾಸಸ್ ಏನಿರುತ್ತೆ ಮತ್ತು ಗ್ಲಾಸ್ ಕಂಟೈನರ್ಸ್ ಏನಿರುತ್ತೆ, ಈ ಥರ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ತುಂಬಾ ಈಸಿ ಆಗುತ್ತೆ. ನಾನು ಕೂಡ ಅದೇ ರೀತಿಯೇ ಮಾಡಿದ್ದು. ಫಸ್ಟು ಆ ಕಡೆ ಲಾಸ್ಟ್ ಕಬೋರ್ಡಿಂದ ಗ್ರಾಸರಿ ಏನಿದೆ ಅದನ್ನೆಲ್ಲ ಫಸ್ಟು ನೀಟಾಗಿ ಕೆಳಗಡೆ ತೆಗೆದಿಟ್ಕೊಂಡ್ಬಿಟ್ಟೆ. ತೆಗೆದಿಟ್ಕೊಂಡಿದ್ದಾದಮೇಲೆ ಆ ಕಬೋರ್ಡ್ಸ್ನೆಲ್ಲನೂ ನೀ ನೀಟಾಗಿ ಸ್ವಲ್ಪ ಅದಕ್ಕೆ ವಿಮ್ ಜೆಲ್ಲು ಮತ್ತು ವಿನಿಗರ್ ಇದ್ದರೆ ವಿನಿಗರು ಈ ಥರ ಅಥವಾ ನಿಂಬೆಹಣ್ಣು ಹಾಗೆ ಸ್ವಲ್ಪ ಸೋಡಾನ ಹಾಕ್ಕೊಂಬಿಟ್ಟು ನೀಟಾಗಿ ಅದನ್ನು ಒರೆಸ್ಕೊಂಬಿಟ್ರೆ ಹೋಗ್ಬಿಡತ್ತೆ. ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇಲ್ಲೆಲ್ಲನೂ ಕೆಳಗಡೆ ಇಟ್ಕೊಂಡ್ಬಿಟ್ಟಿದ್ದಾದಮೇಲೆ ಆ ಗ್ರಾಸರಿ ಏನಿರುತ್ತೆ ಅಂದರೆ ಗ್ರಾಸರಿ ಎಲ್ಲ ಇರುತ್ತೆ ಅಲ್ವಾ, ಬೇಳೆ ಸೊ ಈ ಥರದ್ದೆಲ್ಲ ಇರುತ್ತೆ ಅಲ್ವಾ, ಅದನ್ನೆಲ್ಲ ಬೇರೆ ಬಟ್ಲಿಗೆ ಹಾಕ್ಕೊಂಡು ನಾನು ಎಲ್ಲದನ್ನು ಒಂದು ಸಲ ವಾಶ್ ಮಾಡೋದಕ್ಕೆ ಹಾಕ್ಬಿಟ್ಟೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಗಲೀಜಾಗ್ಬಿಟ್ಟಿತ್ತು. ಮೇಲೆ ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ ಯಾವ ಥರ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಅಮ್ಮ ಇದ್ದಿದ್ದಕ್ಕೆ ಸ್ವಲ್ಪ ತುಂಬಾ ಆರಾಮಾಯಿತು ನನಗೆ, ಇಲ್ಲ ಅಂತಿದ್ರೆ ತುಂಬ ಕಷ್ಟ ಆಗ್ತಾಯಿತ್ತು. ಅಮ್ಮ ವಾಶ್ ಮಾಡಿ ವಾಶ್ ಮಾಡಿ ಕೊಡ್ತಾಯಿದ್ರು, ನಾನಿನ್ನು ಅದನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಆರ್ಗನೈಸ್ ಮಾಡ್ಕೊತಾ ಇದ್ದೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ಒಂಥರ ಮೋಟಿವೇಶ್ನಲ್ ವಿಡಿಯೋ ಅಂತಲೇ ಹೇಳ್ಬೋದು ಇದು. ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ತುಂಬ ಈಸಿ ಆಗುತ್ತೆ ಮತ್ತು ಕೆಲಸ ಮಾಡ್ದಂಗೆ ಅನಿಸಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಇನ್ನು ಒಂದು ಕಡೆ ಅಮ್ಮ ಎಲ್ಲನೂ ಕೂಡ ವಾಶ್ ಮಾಡಿ ಕೊಡ್ತಾಯಿದ್ರು. ಇನ್ನೊಂದು ಕಡೆ ಇಲ್ಲೆಲ್ಲ ಫುಲ್ಲು ಫಿಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಇನ್ನು ಹೆಂಗೂ ಎಲ್ಲ ವಾಶ್ ಮಾಡಬೇಕಾಗಿತ್ತು. ನಾನೇನು ಮಾಡಿದೆ ಅಂತಂದರೆ ಎಲ್ಲ ಈ ಥರ ಒಂದು ಬೌಲ್ಗೆ ಹಾಕಿಟ್ಕೊಂಡ್ಬಿಟ್ರೆ ಎಲ್ಲನೂ ಒಂದೇ ಸಲ ವಾಶ್ ಮಾಡಿ ಒಂದೇ ಸಲ ಫಿಲ್ ಮಾಡ್ಕೊಂಬಿಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅಮ್ಮ ಎಲ್ಲ ಹಾಕ್ಕೊತಾಯಿದ್ರು. ಆ್ಯಂಡ್ ಎಲ್ಲ ಆ ಕಡೆ ಒಂದು ಕಡೆ ವಾಶ್ ಮಾಡಿ ಕೊಡ್ತಾಯಿದ್ರು. ನಾನು ಇನ್ನೊಂದು ಕಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು
ಎಲ್ಲ ಗ್ರಾಸರಿನ ಕೂಡ ಫಿಲ್ ಮಾಡ್ಕೊತಾ ಇದ್ದೆ.
ಇಲ್ಲಿ ಎಲ್ಲ ಕೂಡ ನೀಟಾಗಿ ಆರ್ಗನೈಸ್ ಮಾಡಿ ಎತ್ತಿಟ್ಟಿದ್ದಾದಮೇಲೆ ನಾನು ನಿಮಗೆ ಫೈನಲ್ ಲುಕ್ ತೋರಿಸ್ತಾ ಇದ್ದೀನಿ. ಈ ಮ್ಯಾಟ್ ಬಂದುಬಿಟ್ಟು ನನಗೆ ಮನೇಲಿತ್ತು, ಸೊ ಹಂಗಾಗಿ ಅದನ್ನು ಆ ಥರ ಆರ್ಗನೈಸ್ ಮಾಡ್ಕೊಂಡೆ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆ್ಯಂಡ್ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನ ಅಂತ ಕೂಡ ಹೇಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದು ಫುಲ್ಲು ಈ ಥರ ಇತ್ತು. ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ಜಸ್ಟು ಫುಲ್ಲು ಜೋಡಿಸ್ಕೊತ ಹೋಗ್ತಾ ಇದ್ದೆ ಅಷ್ಟೇ, ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮತ್ತು ಎಲ್ಲ ಆರ್ಗನೈಸ್ ಮಾಡಿದ್ದಾದಮೇಲೆ ನಾನು ನಿಮಗೆ ಔಟ್ಪುಟ್ಟು ಈ ಥರ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಚೆನ್ನಾಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಏನು ನನ್ನ ಪಾತ್ರೆಗಳನ್ನೇನು ಇಟ್ಕೊಂಡಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಹಾಗಾಗಿ ಒಂದು ಫುಲ್ಲು ಜಾಸ್ತಿ ಏನು ತೋರ್ಸೋಕ್ಕಾಗಲಿಲ್ಲ. ನನಗೆ ಯಾವ್ದ್ಯಾವುದು ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನೋ ಅದನ್ನೆಲ್ಲ ಕೂಡ ನೀಟಾಗಿ ತೋರಿಸ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಾಟರ್ ಬಾಟಲ್ಸ್ ವಾಶ್ ಮಾಡಬೇಕಾಗಿತ್ತು, ಸೊ ಹಂಗಾಗಿ ಅದು ಕೆಳಗಡೆ ಹಂಗೆ ಇಟ್ಟಿದ್ದೀನಿ. ಇದು ಕೆಳಗಡೆ ನಾರ್ಮಲ್ ಡೈಲಿ ಯೂಸ್ಗೆ ಯಾವ್ಯಾವ ಪಾತ್ರೆ ಯೂಸ್ ಮಾಡ್ತೀವೋ ಅದನ್ನು ಇಟ್ಕೊಂಡಿದ್ದೀನಿ. ನೋಡಿ, ಫೈನಲ್ ಕಿಚನ್ ಲುಕ್ಕು ಈ ಥರ ಕಾಣಿಸ್ತಾ ಇತ್ತು. ಸೊ ಹೇಗಿದೆ ಆ್ಯಂಡ್ ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you for watching guys.